ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಆಯುಧ ಪೂಜೆ ಇದ್ದಿದ್ದರಿಂದ ಎಲ್ಲ ಗಾಡಿಗಳನ್ನ ವಾಶ್ ಮಾಡ್ತಾ ಇದ್ವಿ. ಹಾಗೆಲ್ಲ ಸಾಲ ನಿಲ್ಲಿಸ್ಕೊಂಡು ಒಂದು ಕಡೆಯಿಂದ ವಾಶ್ ಮಾಡ್ತಿದ್ವಿ. ವಾಶ್ ಮಾಡೋಕ್ಕೆ ನಮ್ಮ ಜೊತೆ ಇರೋರು ಸುಮಾರು ಜನ ಇದ್ದರು. ವಾಶ್ ಮಾಡೋಕ್ಕೆ ಎರಡು ಮೂರು ನಾಲ್ಕು ಜನ ವಾಶ್ ಮಾಡ್ತಾಯಿದ್ವಿ. ಬೆಳಿಗ್ಗೆಯಿಂದನೇ ಶುರು ಮಾಡ್ಕೊಂಡಿದ್ವಿ ವಾಶ್ ಮಾಡೋಕ್ಕೆ. ಬಟ್ ಆಲ್ಮೋಸ್ಟು ಮಧ್ಯಾಹ್ನ ಮೇಲೆ ಒಂದು ಮೂರು ನಾಲ್ಕು ಗಂಟೆ ತನಕನೂ ನಮ್ಮದು ವಾಷಿಂಗ್ ನಡೀತಾನೆ ಇತ್ತು. ಯಾಕಂತ ಹೇಳಿದರೆ ಟ್ಯಾಕ್ಟ್ರಿಗಳೆಲ್ಲ ಮಣ್ಣು ತುಂಬ ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ವಾಷಿಂಗ್ ತುಂಬ ಲೇಟ್ ಆಗಿ. ಇನ್ನೊಬ್ರು ಬಂದರು ತೊಳೆಯೋರು. ಏನೋ ನಿಮ್ಮ ಹೆಸರು? ನಿಲ್ಸಿದ್ದೀವಿ, ಎಲ್ಲ ವಾಷಿಂಗ್ ಆಗಿದೆ. ಫೈನಲಿ ನಮ್ಮದು ಇದು ಫೈನಲ್ ಗಾಡಿ. ಇಲ್ಲಿ ವಾಷಿಂಗ್ ಎಲ್ಲ ಮುಗೀತು. ಹೂವನ್ನೆಲ್ಲ ನೈಟೇ ತರಿಸಿಟ್ಟಿದ್ವಿ. ಹೂವಿನ ಹಾರನೆಲ್ಲ ಚಿಕ್ಕಮಂಗ್ಳೂರಿಂದ ನೈಟೇ ಆಲ್ರೆಡಿ ಫಸ್ಟೇ ಆರ್ಡ್ರ್ ಕೊಟ್ಟಿದ್ವಿ. ಆರ್ಡ್ರ್ ಕೊಟ್ಟು ಹೂವಿನ ಹಾರನೆಲ್ಲ ತರಿಸಿದ್ವಿ. ಬಿಡಿ ಹೂವು ಕಮ್ಮಿ ತರಿಸಿದ್ವಿ, ಎಲ್ಲ ಹಾರನೇ ತರಿಸಿದ್ವಿ.
ವೆಹಿಕಲ್ಗಳೆಲ್ಲ ರೆಡಿಯಾಗಿದೆ, ಎಲ್ಲ ಪೂಜೆಗೆ ರೆಡಿಯಾಗಿ ತಯಾರಾಗಿ ನಿಂತಿದೆ. ಇನ್ನು ಹೂವಿನ ಹಾರ ಹಾಕಿ ವಿಭೂತಿ ಇಟ್ಟು ಪೂಜೆ ಮಾಡಬೇಕು. ಒಂಬತ್ತು ಕಾಲು ಗಂಟೆ ಮೇಲೆ ಪೂಜೆ ಮಾಡಬೇಕು ಅನ್ನೋದು ಟೈಮಿಂಗ್ಸ್ ಇದೆ. ಇಲ್ಲಾಂದರೆ ಏಳುವರೆ ಬೆಳಿಗ್ಗೆ, ಬಟ್ ಏಳುವರೆಗೆ ಆಗಲ್ಲ ಅಂತೇಳಿ ಒಂಬತ್ತು ಕಾಲಷ್ಟೊತ್ತಿಗೆ ಮಾಡೋಣ ಅಂತೇಳಿ ಆಲ್ರೆಡಿ ಎಲ್ಲ ನಿನ್ನೆ ಏನು ತುಳಿದಿದ್ವಿ ಎಲ್ಲದನ್ನು ರೆಡಿ ಮಾಡಿ ನಿಲ್ಸ್ಕೊಂಡಿದ್ದೀವಿ.
ಈಗ ಹೂವಿನ ಹಾರ ಎಲ್ಲ ಹಾಕಿ ಮಾವಿನ ಎಲೆ ಎಲ್ಲ ಕಟ್ಬಿಟ್ಟು ಎಲ್ಲದಕ್ಕೂ ಆಗಿದೆ. ಫೈನಲ್ ಈ ಥರ ರೆಡಿಯಾಗಿದೆ ನಮ್ಮದೆಲ್ಲ ಗಾಡಿನ. ನಮ್ಮದು ಟಿಂಬರ್ ವರ್ಕ್ ಎಲ್ಲ ಮಾಡೋದ್ರಿಂದ ಮಿಷಿನ್ಗಳನ್ನು ಪೂಜೆ ಮಾಡಬೇಕಿತ್ತು. ಹಾಗಾಗಿ ಮಿಷಿನ್ ಎಲ್ಲ ತೊಳೆದು ಎಲ್ಲ ಕ್ಲೀನಾಗಿ ಮಾಡಿ ಪೂಜೆ ಮಾಡಿ ರೆಡಿ ಇಟ್ಟಿದ್ವಿ. ಕುಂಬಳಕಾಯಿನ ಓಪನ್ ಮಾಡಿ ಅದರೊಳಗೆ ಕಾಯಿನ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅದನ್ನು ನೆಕ್ಸ್ಟ್ ಹೊಡಿಬೇಕಲ್ಲ ಎಲ್ಲ ಇದು ಮಾಡಿ ಪೂಜೆ ಮಾಡಿ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಅದ್ರ ಜೊತೆಗೇ ಪೂಜೆಗೆ ಪೂಜೆನೂ ರೆಡಿ ಮಾಡ್ಕೊಳ್ತಿದ್ವಿ.
ಅದು ಪೂಜೆ ಉಸ್ತುವಾರಿ ತಗೊಂಡಿದ್ದಾರೆ.
ಎಲ್ಲ ಅಕ್ಕಿ ಎಲ್ಲ ಹಾಕಿ ಕಳಸ ಇಟ್ಟು ಪೂಜೆ ರೆಡಿ ಮಾಡ್ಕೊಳ್ತಾ ಇದ್ವಿ.
ಚಿಟಿ ಚಿಟಿ ಮಳೆ.
ಫೈನಲಾಗಿ ಎಲ್ಲ ಗಾಡಿನೂ ಬಂತು. ಸೊ ಹಂಗಾಗಿ ಎಲ್ಲ ರೆಡಿ ಆಯಿತು. ಇನ್ನೇನಿದ್ರು ಫೈನಲ್ ಪೂಜೆ ಆಗಬೇಕಾಗಿರೋದಷ್ಟೇ. ಪೂಜೆಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಾಗಿದೆ. ಇನ್ನು ಪೂಜೆ ಮಾಡ್ತೀವಿ. ಬಟ್ ಇವತ್ತು ವೆದರು ಮಳೆ ಬರೋ ಥರನೇ ಇತ್ತು ಬೆಳಗ್ಗಿಂದನೂ. ಇವರು ನಾರಾಯಣ್ ಭಟ್ರು ಅಂತೇಳಿ ನಮ್ಮಪ್ಪ, ಇವರು ಯಾವಾಗಲೂ ಪೂಜೆ ಮಾಡೋದು.
ಏನಕ್ಕ ಜೆಪಿ, ಹಾಯ್ ಜೆಪಿ.
ಇಂಬೇನಾ ಅಂದವೇ ಕಪ್ಪರ ನಮಗೇನಾ?
ಇವ್ರಿಬ್ರು ಯಾರು? ಇವ್ರಿಬ್ರು ಯಾಕೆ?
ಓಕೆ ಇರ್ನಾ?
ಫೈನಲಿ ಪೂಜೆ ಎಲ್ಲ ಮುಗೀತು. ಕುಂಬಳಕಾಯಿಗೆ ಕರ್ಪೂರ ಹಚ್ಬಿಟ್ಟು ಮೂರು ಸುತ್ತು ಬರೋದು ಒಂದು ಕ್ರಮ ಇದೆ, ಆ ಕ್ರಮನ ಮಾಡ್ತಾಯಿದ್ವಿ. ಆ ಮೂರು ಸುತ್ತು ಬಂದು ಹೊಡೆದ್ರೆ ಅಲ್ಲಿಗೆ ಫೈನಲ್ ಆಗಿ ಆಯುಧ ಪೂಜೆ ಮುಗೀತು.
ಅಷ್ಟೇ.
ಈಜಿನ ಇದನ್ನ ವರ್ಷ ಐತಿಜಾ ಎದಾಗ ದೊಂಬಿತ್ತೀನಿ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ದೇಗಿತ್ತು ಈ ಪಾತ್ರೆನೇ ಬರ್ಪುಜಿಂದ ಎನ್ನುದಾನ.
ಕುಂಬಳಕಾಯಿನೂ ಹೊಡೆದಾಯಿತು. ಫೈನಲ್ ಆಗಿ ಒಂದು ರೌಂಡು ಸರ್ಕಲ್ಗೆ ಎಲ್ಲ ಗಾಡಿನೂ ಹೋಗ್ತಾ ಇದೆ. ಅಲ್ಲಿಗೆ ಆಯುಧ ಪೂಜೆಯ ಎಲ್ಲ ಕಾರ್ಯಕ್ರಮನೂ ಮುಗ್ದಂಗಾಯಿತು. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ತುಂಬ ವ್ಯೂಸ್ ಬರುತ್ತೆ, ಬಟ್ ಸಬ್ಸ್ಕ್ರೈಬ್ ತುಂಬ ಕಮ್ಮಿ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಶೇರ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಬರುತ್ತೆ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಆಯುಧ ಪೂಜೆಯ ದಸರಾ ಹಬ್ಬದ ಶುಭಾಶಯಗಳು.